ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು ಶ್ರೀ ಸಾಯಿ ಗುರು ಜ್ಯೋತಿಷ್ಯ. ನನ್ನ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನೋಟಿಫಿಕೇಶನ್ ಮುಖಾಂತರ ನನ್ನ ಎಲ್ಲ ವಿಡಿಯೋಗಳು ತಲುಪುತ್ತವೆ. ಇನ್ನು ಈ ವರ್ಷ ಉಗಾದಿಯ ವರ್ಷದಿಂದ, ಅಂದರೆ ವಿಶ್ವಾಸು ನಾಮ ಸಂವತ್ಸರದಲ್ಲಿ ವೃಷಭ ರಾಶಿಯವರ ವರ್ಷ ಬಗ್ಗೆ ತಿಳಿದುಕೊಳ್ಳೋಣ. ಈ ವರ್ಷ ವೃಷಭ ರಾಶಿಯವರಿಗೆ ಯಾವ ಯಾವ ರೀತಿಯ ಫಲಗಳು ದೊರೆಯುತ್ತವೆ ನೋಡೋಣ. ವೃಷಭ ರಾಶಿಯವರಿಗೆ ಈ ವರ್ಷ ಅದೃಷ್ಟದ ವರ್ಷ. ಇನ್ನು ನಿಮಗೆ ಈ ಕಳೆದ 3 ವರ್ಷಗಳಿಂದ ಅನುಭವಿಸಿದಂಥ ಕಷ್ಟದ ಪರಿಸ್ಥಿತಿಗಳು ದೂರವಾಗುತ್ತವೆ. ಇನ್ನು ನಿಮಗೆ ಅತ್ಯಂತ ಆತ್ಮೀಯರಿಂದ ಆದಂಥ ನೋವುಗಳು, ಕೆಲಸದಲ್ಲಿ ಬಂದಿರುವಂಥ ಹಲವು ಏರಿಳಿತಗಳು, ಇನ್ನು ಬೇಡವಾದ ಅದೆಷ್ಟೋ ರೀತಿಯ ಮಾನಸಿಕ ಹಿಂಸೆಗಳು, ಅವಮಾನ, ಕಾರ್ಯಭಂಗ, ಕುಟುಂಬದಲ್ಲಿ ತೊಂದರೆ, ಇನ್ನು ಯಾರಿಗೆ ನಂಬಬೇಕು ಯಾರಿಗೆ ನಂಬಬಾರದು ಎನ್ನುವಂಥ ಪರಿಸ್ಥಿತಿಗಳು, ಹಣಕಾಸಿನ ವಿಚಾರದಲ್ಲಿ ಮೋಸ, ಇನ್ನು ಕೆಲವು ತಾವು ತಪ್ಪು ಮಾಡದಿದ್ದರೂ ಸಹ ಅಪವಾದನೆ, ಇವೆಲ್ಲವೂ ಕಳೆದ 3 ವರ್ಷದಿಂದ ನೀವು ಅನುಭವಿಸಿದ್ದೀರಿ. ಈ ವರ್ಷ 2025ರಲ್ಲಿ ನಿಮಗೆ ಉತ್ತಮ ವರ್ಷ ಆಗುತ್ತಿದೆ. ಇನ್ನು ವೃಷಭ ರಾಶಿಯವರು ಬಹಳ ದೊಡ್ಡ ಪ್ರಮಾಣದಲ್ಲಿ ನಿಮ್ಮ ಬದುಕು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇದೆಲ್ಲ ಈ 2025ರಲ್ಲಿ ಕಂಡು ಬರುತ್ತದೆ. ಅದರ ಜೊತೆಗೆ ನಿಮಗೆ ಒಳ್ಳೆ ಗ್ರಹಗಳು ಸಹ ಅನುಕೂಲವಾಗುತ್ತದೆ. ಒಂದು ಸಲ ನಿಮ್ಮ ಜನ್ಮ ಜಾತಕವನ್ನು ತೋರಿಸಿಕೊಳ್ಳಿ. ಅದಾದ ಮೇಲೆ ಯಾವುದಾದರೂ ಸಮಸ್ಯೆಗಳಿದ್ದರೆ ಪರಿಹಾರ ಮಾಡಿಕೊಳ್ಳಬೇಕು. ಗೋಚಾರದ ಪರಿಸ್ಥಿತಿ ತುಂಬ ಉತ್ತಮವಾಗಿದೆ. ಇನ್ನು 2025ರ ವೃಷಭ ರಾಶಿಯವರಿಗೆ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಇನ್ನು ಸರಾಸರಿ ಮೇವರೆಗೂ, ಅಂದರೆ ಮೇ 15, 18, ಮಾರ್ಚ್ 18 ನಂತರ ನಡೆಯುವ ಶನಿ ಗ್ರಹದ ಬದಲಾವಣೆಯಲ್ಲಿ ನಿಮಗೆ ಲಾಭ ಸ್ಥಾನಕ್ಕೆ ಬರುತ್ತದೆ. 3, 6, 11ನೇ ಮನೆಯಲ್ಲಿ ಶನಿ ಉತ್ತಮವಾದ ಫಲಗಳನ್ನು ಕೊಡುತ್ತಾನೆ. ಮೇನಲ್ಲಿ ರಾಹುಕೇತು ಬದಲಾವಣೆ, ಪ್ರಮುಖವಾಗಿ ಗುರು ಗ್ರಹದ ಬದಲಾವಣೆ ಸಹ ನಡೆಯುವುದರಿಂದ ನಿಮಗೆ ಗುರುಬಲ ಶನಿಬಲ ಸಹ ಇರುತ್ತದೆ. ಇನ್ನು ಈ ಎರಡು ಗ್ರಹಗಳ ಬಲದಿಂದ ವೃಷಭ ರಾಶಿಯವರಿಗೆ ವೈಭವದ ಭೋಗನ ಎಂದು ಸಹ ಹೇಳಬಹುದು. ಇನ್ನು ಹಣಕಾಸಿನ ಸಮಸ್ಯೆ ಮಾರ್ಚ್ ನಂತರ ಮೇ ತಿಂಗಳಿಂದ ಹಣಕಾಸಿನಲ್ಲಿರುವಂಥ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಇನ್ನು ಭವಿಷ್ಯದಲ್ಲಿ ತುಂಬ ಚೆನ್ನಾಗಿರುತ್ತದೆ. ಹಳೆಯ ಹೂಡಿಕೆಗಳಲ್ಲಿ ನಿಮಗೆ ಉತ್ತಮ ಲಾಭ ದೊರೆಯುತ್ತದೆ. ನೂತನ ವ್ಯಾಪಾರ ವ್ಯವಹಾರಗಳಲ್ಲಿ ಸಹ ಹೆಚ್ಚಿನ ಲಾಭಾಂಶ ಸಿಗುತ್ತದೆ. ಇನ್ನು ಗುರುಗ್ರಹದ ಬದಲಾವಣೆ ನಿಮ್ಮ ಜೀವನದಲ್ಲಿ ಏರಿಕೆಯನ್ನು ಸಹ ಕಾಣಬಹುದು. ಆರ್ಥಿಕ ಜೀವನ ಸಹ ತುಂಬ ಉತ್ತಮ ಆಗುತ್ತದೆ. ಇನ್ನು ಕುಟುಂಬದಲ್ಲಿ ಉತ್ತಮ ವಾತಾವರಣ, ವಿದ್ಯಾಭ್ಯಾಸದಲ್ಲಿ ಉತ್ತಮ ಫಲಗಳು ಕಾಣಬಹುದು. ನಿಂತಿರುವ ವಿದ್ಯಾಭ್ಯಾಸದ ಮುಂದುವರಿಯಬಹುದು. ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ನಿಮಗೆ ಶನಿ ಗುರು ತುಂಬ ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಇನ್ನು ಈ ಮೆಡಿಕಲ್ ಅಂದರೆ ವಿದ್ಯಾರ್ಥಿಗಳಿಗೆ, ಮೆಡಿಕಲ್ ಮಾಡುವವರಿಗೆ, ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡುವವರಿಗೆ ಈ ವರ್ಷ ಬಹಳ ಚೆನ್ನಾಗಿರುತ್ತದೆ. ಇನ್ನು ಬೇರೆ ಊರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡುವಂಥವರಿಗೂ ತುಂಬ ಚೆನ್ನಾಗಿರುತ್ತೆ. 2025ರಲ್ಲಿ ವೃಷಭ ರಾಶಿಯವರಿಗೆ ಒಳ್ಳೆಯ, ಅಂದರೆ ಕೆಲಸ ಇಲ್ಲದವರಿಗೆ ಒಳ್ಳೆಯ ಉದ್ಯೋಗ ಸಿಗುವಂಥ ಸಾಧ್ಯತೆಗಳಿವೆ. ಆರೋಗ್ಯದಲ್ಲಿ ಉತ್ತಮ ಚೇತರಿಕೆ, ಆಕಸ್ಮಿಕವಾಗಿ ಧನ ಲಾಭ ಆಗುವ ಸಾಧ್ಯತೆ ಇದೆ. ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಬದಲಾವಣೆಯಾಗುತ್ತದೆ. ಇನ್ನು 2025ರಲ್ಲಿ ನಿಮ್ಮ ಕನಸುಗಳು ನೆರವೇರುತ್ತವೆ. ಈ ವರ್ಷ ನಿಮಗೆ ವಾಹನದ ಯೋಗವಿದೆ. ಇನ್ನು ಮದುವೆ ಆಗದವರಿಗೆ ಉತ್ತಮ ರೀತಿಯ ವಧು ಸಿಕ್ಕು ಮದುವೆ ಆಗುವ ಸಾಧ್ಯತೆ ಇದೆ. ಇನ್ನು ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವ ಸಂತಾನ ಯೋಗವಿದೆ. ವ್ಯವಹಾರದಲ್ಲಿ ಉನ್ನತಿ ಪ್ರಗತಿಯನ್ನು ಸಾಧಿಸುತ್ತೀರಾ. ಇನ್ನು ಕೆಲವು ಸರಳವಾದಂಥ ಪರಿಹಾರಗಳು. ವೃಷಭ ರಾಶಿಯವರಿಗೆ ಚಂದನ ತಿಲಕ ಹಚ್ಚುವುದರಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಸಿಗುತ್ತದೆ. ವೃಷಭ ರಾಶಿಯವರು ಚಂದ್ರ, ಮಂಗಳ ಹಾಗೂ ಶುಕ್ರ ಗ್ರಹಗಳಿಗೆ ವಿಶೇಷವಾಗಿ ಪೂಜೆ ಮಾಡಬೇಕು. ಈ ವರ್ಷ ವೃಷಭ ರಾಶಿಯವರು ಬೆಳ್ಳಿಯ ಕಾಯಿನ್ ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿಟ್ಟು ಅದನ್ನು ಹೊಲಿದು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳುವುದರಿಂದಲೂ ಹಣಕಾಸಿನಲ್ಲಿ ಪ್ರಗತಿ ಕಾಣುತ್ತದೆ. ವೃಷಭ ರಾಶಿಯವರು ಕೆಂಪು ಬಟ್ಟೆಯನ್ನು ದಾನ ಮಾಡುವುದರಿಂದಲೂ ನಿಮಗೆ ಅನುಕೂಲವಾಗುತ್ತದೆ. ವೈದಿಕ ಸೂಕ್ತ ಪಠಿಸುವುದರಿಂದಲೂ ಉತ್ತಮ ಆಗುತ್ತದೆ. ಮೃತ್ಯುಂಜಯ ಮಂತ್ರ ಪಠಣೆಯಿಂದ ನಿಮಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಪ್ರಗತಿ ಸಿಗುತ್ತದೆ. ಇನ್ನು ನಿಮಗೆ ಈ ವರ್ಷ ಆದಾಯ 11, ವ್ಯಯ 5, ಅಂದರೆ ನಿಮಗೆ ಬರುವಂಥ ಲಾಭ 11 ಅಂಶ, ಇನ್ನು ಖರ್ಚು 5 ಅಂಶ ಇರುತ್ತದೆ. ದಕ್ಷಿಣ ಮೂರ್ತಿಗೆ ಕಡಲೆಕಾಳಿನ ಮಾಲೆಯನ್ನು ಹಾಕುವುದರಿಂದಲೂ ನಿಮಗೆ ಇನ್ನೂ ವಿಶೇಷವಾಗಿ ಲಾಭ ಆಗುತ್ತದೆ. ಇರುವೆಗಳಿಗೆ ಸಕ್ಕರೆ ಹಾಕುವುದರಿಂದಲೂ, ನಾಯಿ ಹಾಗೂ ಕಾಗೆಗಳಿಗೆ ಆಹಾರವನ್ನು ನೀಡುವುದರಿಂದಲೂ ನಿಮಗೆ ಉದ್ಯೋಗದಲ್ಲಿ ಪ್ರಗತಿ ಸಿಗುತ್ತದೆ. ಗುರು ದತ್ತಾತ್ರೇಯ ಸೇವೆ ಮಾಡಿ ಹಳದಿ ಹೂವುಗಳನ್ನು ದತ್ತಾತ್ರೇಯ ಗುರುಗಳಿಗೆ ಅರ್ಪಣೆ ಮಾಡುವುದರಿಂದಲೂ ಉತ್ತಮ. ಸುಬ್ರಹ್ಮಣ್ಯ ಸ್ವಾಮಿಯಿಂದ ವಿಶೇಷವಾಗಿ ಫಲ ಸಿಗುತ್ತದೆ. ಪಾರ್ವತಿ ದೇವಿಗೆ ಕುಂಕುಮಾರ್ಚನೆ ಮಾಡಿಸುವುದರಿಂದಲೂ ಶುಭ ಫಲ ಲಭಿಸುತ್ತದೆ. ಗಣಪತಿಗೆ ಗರಿಕೆ ಅರ್ಪಿಸುವುದರಿಂದಲೂ ನಿಮಗೆ ವಿಶೇಷ ಪ್ರಗತಿ ಉಂಟು. ಅಕ್ಟೋಬರ್ ತಿಂಗಳಲ್ಲಿ ನೀವು ಶ್ರೀ ವೆಂಕಟೇಶ್ವರನ ತಿರುಪತಿಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಮಾಡುವುದರಿಂದ ಈ ವರ್ಷ ವಿಶೇಷ ಧನಪ್ರಾಪ್ತಿ ಹಾಗೂ ಫಲ ಸಿಗುತ್ತದೆ. ಸಾಧು ಸಂತರಿಗೆ ಕೇಸರಿ ವಸ್ತ್ರಗಳನ್ನು, ಕಾವಿ ವಸ್ತ್ರಗಳನ್ನು ನೀಡಿ ಅನ್ನ ಸಂತರ್ಪಣೆ ಮಾಡುವುದರಿಂದಲೂ ನಿಮಗೆ ಗುರುವಿನ ಅನುಗ್ರಹ ಆಗುತ್ತದೆ. ಕುಲದೇವತೆಗೆ ಹೋಗಿ ಬರುವುದರಿಂದಲೂ ಹಾಗೂ ಕುಲದೇವರ ಪೂಜೆ ಮಾಡುವುದರಿಂದಲೂ ನಿಮಗೆ ಈ ವರ್ಷ ಉತ್ತಮ ಪ್ರಗತಿ ಕಾಣುತ್ತದೆ. ಈ ವಿಡಿಯೋಗಳನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಶೇರ್ ಮಾಡಿ.